ಥೂ, ನಮ್ಮ ಹಣೆ ಬರ ಏನೋ ಕಾಣಕ ತಗೊಂಬರ ಎತ್ತಾಗೆ. ಎಲ್ಲಿ ನೋಡ್ರಿ ಎಲ್ಲೂ ಬೇ ಒಂದು ರೂಪಾಯಿ ಹುಡ್ತೇ ಇಲ್ಲ. ಹೆಂಗೆ ಮಾಡೋದು ಹಿಂಗಾದ್ರೆ? ನಿಜವಾಗ್ಲೂ ತಲೆ ಕೆಟ್ಟಿ ಕೆರಾಡ್ದಂಗೆ ಆಯ್ತದ ನನಗಂತೂ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಅಯ್ಯೋ, ಇನ್ನೇನು ಮಾಡಿ ಸುಮ್ಕಿರಮ್ಮಿ, ತಲೆ ಕೆಡ್ಸ್ಕೊಬೇಡ. ಎಲ್ಲಿ ಅಂತ ಪತ್ತೆ ಮಾಡೋದಮ್ಮಿ ದುಡ್ಡ? ಬುಡಿಯಕ್ಕೆ ಕೊಡಕ್ಕಿಲ್ಲ ಕಣಮ್ಮಿ, ಕೊಡಕ್ಕಿಲ್ಲ. ಹೆಂಗೆ ಕೊಟ್ಟರು ಏನು ಕೊಟ್ಟರು ಅಂತ ಯೋಚನೆ ಮಾಡ್ತಾರೆ ಹಿಂದೆ ಮುಂದುವ. ಹೆಂಗೆ ಮಾಡೋದ ಕಾಣಕ ಹೋಗು.
ಇವ್ನು ಮನ್ಸು ಮಾಡಿದ್ರೆ ಯಾರು ಕೊಡ್ತಾರೆ? ಈ ಬಡ್ಡೆ ಯಾಕೆ ಕಾಡ್ತಾ ಇದ್ದಾನೆ ಕಣಪ್ಪ ನಿನ್ನ ಮಗ. ಒಂದು ಐವತ್ತು ಸಾವಿರ ಉಡ್ಸಕ್ಕಾಕಿಲ್ವ ಇವ್ನಿಗೆ?
ಅಯ್ಯೋ, ಯಾರು ಕೊಟ್ಟಾರ ಅವ್ನಿಗೆ ಸುಮ್ಮನಿರಿ. ಯಾರು ಕೊಟ್ಟಾರ್ರಿ? ಯಾರು ಕೊಟ್ಟರು? ಸುಮ್ಮ ಸುಮ್ಮನೆ ಮಾಡಿ ಬಂಗವ.
ಏನವ, ಏನು ಗಂಡು ಇರ್ತವೆ ಭಾಳ ಮಾತಾಡ್ತಾ ಕೂತಿದ್ದೀರಿ ಎಲ್ಲ?
ಜಾನಕಿ ಸಿಕ್ಕಿದ್ಲು ಕಲ, ಸೊಸತಿದ್ದವು ಹೆಬ್ಬೆಟ್ಟು ಕೊಡಕ್ಕೆ ಬಂದಿದ್ಲು. ಏನನ್ನ ನೋಡ್ಬಿಟ್ಟು ಇವಳು ಆ ರುಕ್ಮಿಣಿ ಸವಾಸಕ್ಕೆ ಹಾಕೊಂಡಳಲ್ಲ, ರುಕ್ಮಿಣಿ ಕೂಡ ಗುಸ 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 ಅನ್ಕೊಂಡು ಕೊಡಕ್ಕೆ ಕೊಡೋದು ಕೊಡೋಕ್ಕಾಗದಾರ ಸಿಕ್ಕಿಲ್ಲ, ಹಂಗೆ ಹಿಂಗೆ ಅಂತವ ಅಂಗಡಿ ಮಾತಾಡ್ತಿದ್ಲು. ಅದಕ್ಕೆ ಒಂಥರ ಬೇಜಾರಾಯ್ತು ಕಣ್ ಮಗ. ಲೋ, ಒಂದು ಐವತ್ತು ಸಾವಿರ ರೂಪಾಯಿ ಹತ್ತವರೆ ಬಾಜಾರ್ ಮಾಡ್ಕೊಡ್ಲಾ? ಇದು ಯಾಕೆ ಹಿಂಗೆ ಆಗ್ತಾ ಇದೀ? ಅವ್ಳ ಮಕ್ಕದ ಮೇಲೆ ಬಿಸಾಕ್ಬಿಡ್ಬೇಕು ನಾನು ಮೊದಲು.
ಎಲ್ಲಿದ್ದದವ? ವಾ, ಒಂದು ಕೆಲಸ ಮಾಡು ನೀನು, ಬೇಕಾದ್ರೆ ಯಾರ ತವರ ಇಸ್ಕೊ, ನಾನು ನಾನು ತೀರ್ಸ್ಕೊಡ್ತೀನಿ. ನನಗೆ ಯಾರು ಕೊಟ್ಟರು ಈ ಊರಲ್ಲಿ ಪರಿಚಯನೇ ಇಲ್ಲ ಜಾಸ್ತಿಯಾ.
ಅಯ್ಯೋ, ಯಾರು ಕೊಟ್ಟಾರಪ್ಪ ನಮಗೆ ತಾನೇ? ಹೆಂಗೆ ಮಾಡೋದು ಕಾರಣಕ್ಕೆ ತೋಗತ್ತಾಗೆ ಮಗ. ಇದು ಸಂಘದಲ್ಲಾರ ಎತ್ಕೊಳ್ಳೋಣ, ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಎತ್ಕೊಳ್ಳನ್ಲ, ಕಟ್ಕೊ ಹೋದಿಯಾ?
ಎತ್ಕೊಬ, ನಾನು ಬೇಡ ಅನ್ನ. ಅಲ್ಲಿ ಅಷ್ಟು ಬಡ್ಡಿ ಎಲ್ಲ ತಿರೋಯ್ತದೆ ಸುಮ್ಮನೆ ಅಂತವರ ಬರೀ ಬಡ್ಡಿ ಕಟ್ಕೊಂಡು ಕಟ್ಕೊಂಡು ಸಾಯ್ಬೇಕಾಯ್ತದೆ. ಎತ್ಕೋ ಆಯಿತು, ಎಷ್ಟು ಕಟ್ಬೇಕಾಯ್ತದೆ?
ಯಾಕೆ ಹಾಕ್ಸ್ಬೇಕು?
ಹಂಗೂ ಸವಾಸವೇ ಬೇಡ, ಸುಮ್ಮ ಕೂತ್ಕೋ. ಮೊದಲೆಲ್ಲ ತಗೊಂಡು ಅನ್ಭವಿಸಿಲ್ವಾ? ಬೇಡ ಬೇಡ ಬೇಡ, ಮಾನ ಮರೋದಿ ಹೋಯ್ತು, ಸುಮ್ಕಿರ್ ಬೇಡ. ಒಂದು ದಿವಸ ಕಟ್ನಿಲ್ಲ ಅಂದರೆ ಹೆಂಗಸ್ರುಗಳೆಲ್ಲ ಗುಂಪಲ್ಲಿರೋ ಹೆಂಗಸ್ರುಗಳೆಲ್ಲ ಬಂದು ಗಲಾಟೆ ಮಾಡ್ತಾರೆ, ಅದು ಯಾಕೆ ಬೇಕು?
ಅಯ್ಯ ರೀ, ಸುಮ್ ಕುತ್ಕೊಳ್ಳಿ, ಕಟ್ಕೊಂಡು ಹೋಯ್ತೀನಿ ಅಂತ ಅಲ್ವಾ?
ಕಟ್ಕೊ ಹೋಯ್ತೀನಿ ಸುಮ್ಕಿರಪ್ಪ, ತಕೊಡ್ಲಂತೆ, ತಕೊಡ್ಲಿ ಬಿಡು. ಅವ ಬಂದ್ರೆ ಎಷ್ಟು ಗಂಟು ಕೊಟ್ಟಾರವ?
ಮಗ, ಹಳೆ ಸಂಘ ಚೆನ್ನಾಗಿ ಕಟ್ಟಿವೆಲ್ಲ, ಕೊಡ್ತಾರೆ ಕಲ ಲಕ್ಷ ಗಂಟ್ಲೆಯ, ಕಟ್ಟಬೇಕು ಅಷ್ಟೇ.
ಮತ್ತೊಂದು ಕೆಲಸ ಮಾಡು, ಎತ್ತು ಕೊಡಿಲಿ ಮತ್ತೆ ಒಂದು ಲಕ್ಷ ಅವ್ರಿಗೆ ಐವತ್ತು ಸಾವಿರ ಕೊಟ್ಬಿಡು. ಇನ್ನು ಮಿಕ್ಕಿದ ನಾನು ಕೊಡಿಲಿ, ಯಾವುದೋ ಒಂದು ಯಾವಾರಕ್ಕೆ ಬೇಕು. ಹಲೋ, ಸುಮ್ ಕೂತ್ಕಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು ಸಾಲ ಸಾಲ ಅನ್ಕೊಂಡು ಏನೋ ಇವಳು ಆಡ್ತಾಳಂತ ನೀನು ಮಾಡಿವೆ. ಬೇಡ ಬೇಡ, ಸಂಗು ಸಾವಸವೇ ಬೇಡ, ಸುಮ್ಕಿರು. ನೀನು ಯಾಕಪ್ಪ ಅಂಗಡಿ ಕಟ್ಟೋದು ಅಂತಾನೆ ಸುಮ್ಮನಿರಪ್ಪ ನೀನು. ನೀನು ಯಾಕೆ ಅಂಗಡಿ ನೀನು ಕಟ್ಟೋದು ನೀನೇ ಕಟ್ಬೋದು ಕಣಪ್ಪ. ಒಂದು ದಿವಸ ಕಟ್ನಿಲ್ಲ, ಒಂದು ಕಂತು ಕಟ್ನಿಲ್ಲ ಅಂದ್ರೂ ಜಗಳಕ್ಕೆ ಬೀಳ್ತಾರೆ. ಆಮೇಲೆ ಏನು ಮಾಡಿಯೇ? ನಿನ್ಗೆ ಗೊತ್ತಾಗಕ್ಕಿಲ್ಲ ಸುಮ್ಕಿರು. ಏ ಸುಮ್ಮನಿರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನನಗೆ ಗೊತ್ತಾಗಿಲ್ಲ ಅಂತೀಯ ನೀನು. ಸುಮ್ಮನಿರಪ್ಪ, ಏನಿಲ್ಲ ಕತೆ, ಗಿರ್ಸ್ಕೊಬೇಡ ನೀನು. ಅವ ಎತ್ಕೊಡವ ಒಂದು ಲಕ್ಷದವ, ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಬಿಡುವೆ.
ಮಗ ಬಡ್ಡಿನೂ ಕೊಡ್ಬೇಕು ಕಲ, ಒಂದು ಐದಾರು ತಿಂಗಳಿಂದ ಕೊಟ್ಟಿಲ್ಲ. ಎರಡು ರೂಪಾಯಿನ ಲೆಕ್ಕ ಹಾಕಿದ್ರುವೆ ಎಷ್ಟಾಗಲ್ಲ ಮಗ?
ಯಾಕೆ ಹಾಕ್ಬಿಟ್ಟು ಕೊಡೋದು ಎಷ್ಟು? ಒಂದು ಐದು ಸಾವಿರ ಕೊಡು. ಐವತ್ತು ಸಾವಿರದ ಮೇಲೆ ಒಂದು ಐದು ಸಾವಿರ ಸೇರಿಸಿ ಇಷ್ಟೇ ಅಂತ ಇರೋದು ಅಂದ್ಬಿಟ್ಟು ಅದು ಏನು ಮಾಡ್ಕೊಂಡರು. ಇನ್ನು ನಲ್ವತ್ತೈದು ಸಾವಿರ ರೂಪಾಯಿ ಕೊಡಿಲ್ಲ ನನಗೆ, ಯಾವುದೋ ಯಾವಾಗ ಬೇಕು ನಾನು ಕಟ್ಕೊತೀನಂತ ನಾನು.
ಆಮೇಲೆ ಕಟ್ಕೋಬೇಕು ಕಣಪ್ಪ, ತಗಸ್ಕೊಂಡ್ಮೇಲೆ ಕಟ್ಬೇಕು ಅಚ್ಚುಕಟ್ಟಾಗಿ. ಆಮೇಲೆ ಕೊಟ್ಟಿಲ್ಲ ಅಂದರೆ ಆಮೇಲೆ ಸುಮ್ಮನೆ ಹಾಕಿಲ್ಲ ಅವರು.
ಕ್ಯಾಲ್ಸಕ್ಕೆ ಹೋಯ್ಕಿರೋ ಕೊಡ್ತೀನಿ, ಕೊಡವ ನೀನು ಸುಮ್ಮನೆ.
ಸರಿ ಆಯಿತು, ಎತ್ತು ಕೊಡ್ತೀನಿ ಬಿಡು. ಈಗ ಅರ್ಜಿ ಹಾಕೊಂಡ್ರೆ ನಾಳೆಗೆ ಕೊಡ್ತಾರೆ, ಹೆಂಗೋ ತಗೊಂಡೋಗ ಮಕ್ಕಳ ಮೇಲೆ ಬಿಸಾಕ್ತೀನಿ ಅತ್ತಾಗೆ. ಇನ್ನೇನು ಮಾಡಿ? ಆ ಸಂಘ ಸವಾಸಕ್ಕೆ ಹೋಗೋದು ಬೇಡ ಇನ್ನು ಅಂತ ಅನ್ಕೊಂಡಿದ್ದೆ ಕಣ್ ಮಗ. ಇನ್ನು ವಿಧಿನೇ ಇಲ್ವಲ್ಲ.
ಎದುರ್ಕ ಬೇಡ, ತೆಗೆದುಕೊಂಡು ನೀನು, ನಾನು ಕಟ್ಕೊ ಹೋಯ್ತೀನಿ. ಕೊಡವ ಎತ್ತಿ, ಏನಿಲ್ಲ ಕಟ್ ಕೊಟ್ಬಿಡೋಗಳಿಗೆ ಅದು ಯಾಕೆ ಬೇಕು? ಏನು ದೂರಂಕರ ಥೂ, ಮನೆ ತಕ್ಕ ಸೇರಿಸ್ಬಿಡಕನವ ನೀನು ಆ ಬಡ್ಡೆಕಳ್ನ. ಅಲ್ಲ, ನೀ ಎತ್ತಿ ಬೇಡವ, ನೀ ಎತ್ತು ಬೇಡವ, ಎದ್ದು ಬಿದ್ದು ಇಲ್ಲೇ ಇರ್ತಿದ್ರು ಸಾರು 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 ಅಂದ್ಕೊಂಡು ನಾಚಿಕೆ ಮಾನ ಮರೋದಿಲ್ಲ ಬಡ್ಡೆವು. ನೋಡು ಯಾವ ಥರವ ಸಾರು ಕೊಡ್ಲಿಲ್ಲ ಅಂದ್ಬಿಟ್ಟು ಹೆಂಗೆ ಇದು ಮಾಡ್ಬಿಟ್ರು ಅಂದ್ಬಿಟ್ಟು. ಅದಕ್ಕೆ ಬಡ್ಡೆಕ್ಳುಗಳ ಮನೆ ತಕ್ಕ ಸೇರಿಸ್ಬಾರ್ದು ಅನ್ನೋದು.
ಇನ್ಯಾಕೆ ಸೇರಿಸಿ ಓಲ, ಇನ್ಯಾಕೆ ಸೇರ್ಸಿಯೇ? ಅಲ್ಲ, ಇನ್ನೂ ಅವ್ರನ್ನ ಮನೆ ತಕ್ಕ ಬೇರೆ ಸೇರ್ಸ್ಕೋಬೇಕಾ?
ಲೋಪರ್ ಮುಂಡೆ ಬಾಬಾ ಗೊತ್ತಾಯ್ತಲ್ಲ, ತೋರ್ಸಿರಲ್ಲ ಅವ್ರ ಬುದ್ಧಿ. ಇನ್ನೇನು ಇನ್ಯಾಕೆ ಅವ್ರ ಸವಾಸ ಬೇಡ, ಹೋಗು. ಇವತ್ತಿನ ಕಾಲದಲ್ಲಿ ಅದೇ ಏನಾಗೆ ಎಣ ಶೃಂಗಾರ ಬಲ್ದ ನಂಗೆ ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ ಹೋದ ಮಗ. ನೋಡ್ಕೊಂಡಾಯ್ತು ಅವ್ರು ಹೇಗ್ತೆಯ ತಿಳ್ಕೊಂಡಂಗಾಯ್ತಲ್ಲ ಇನ್ನೇನು ಆ, ಇನ್ನೇನು ಗೊತ್ತಾಯ್ತಲ್ಲ ಅವ್ರ ಬುದ್ಧಿಗಳು ತೋರ್ಸಿರಲ್ಲ, ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು?
ಅಷ್ಟೇ ಅಕ್ಕಿ ಹೇಳ್ತಾರೆ ನಿಮಗೆ. ಹೋಗವ, ಓಟ್ ಬರೋಗ ಮತ್ತೆ ಅರ್ಜಿ ಹಾಕ್ಬಿಟ್ಟು ಕಟ್ಕೊಬಿಡ್ಲ ಆಮೇಲೆ ಆಮೇಲೆ ನಿಮ್ಮ ಅವ್ವ ಪಾಪ ಆಮೇಲೆ ಎಲ್ಲಿ ಹೋದಳು ಕಟ್ಕೊತೀನಿ ಸುಮ್ಕಿರಪ್ಪ.
ಹಾಂ, ಹೋಗ್ಬಿಟ್ಟು ಬರ್ತೀನಿ ಕಣಪ್ಪ.
ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ? ನೀವೇನು ಎಲ್ಲ ಇದು ಮಾಡೋದಂಗೆ ಆಗ್ತೀರಪ್ಪ. ಸರಿ, ಒಂಚೂರು ತಿರ್ಗಾಡ್ಕೊ ಬರ್ತೀನಿ ಅಂಗಡಿ ತಿಕ್ಕವ. ಯಾಕನಪ್ಪ, ನಿನಗೆ ಮಾಡೋ ಕೆಲಸ ಇಲ್ವಾ? ಮೊದಲೆಲ್ಲ ಕೆಲಸಕ್ಕೆ ಹೋಗ್ತಿದ್ದೆ ತಾನೆ, ಹಂಗೆ ಹೋಗ್ಬೇಕು ತಾನೆ ನೀನು? ಕೂತ್ಕೊಂಡ್ರದ ಮನೇಲಿ ಕೈ ಕಾಲು ಸಕ್ತಿ ತೆಗೆದಾಗ ಅಲ್ಲಿ ಕೂತ್ಕೊಂಡು ಅವ್ರಿಗೆ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಕಡ್ದೋಗಿ ಒಂದು ಭಂಗ ಮಾಡ್ರ ಹಾಕಿವ್ ನೀನು. ಅಲ್ಲಲ್ಲ, ಆಗ್ಲಿಂದನೂ ಭಂಗ ಮಾಡಿ ಮಾಡಿ ಸಾಕಾದಂಗಾಗದೆ. ಓ, ಈಗ್ಲಾರೇ ನಾನು ನೆಮ್ಮದಿಯಾಗಿರ್ಬೇಡ್ದ? ಎಲ್ಲಾರೇ ಮಗ ನೀನು, ಅಪ್ಪ ಎಲ್ಲಾರು ರೆಸ್ಟ್ ತಗಪ್ಪ ನೀನು, ಆರಾಮಾಗಿರಪ್ಪ ನೀನು ಅಂತಾರೆ ನೋಡಿ, ಹಂಗಂತ ಇದೆಯಾ ಅಂತ. ಹಂಗಲ್ಲ ಕಣಪ್ಪ, ಹಾಗೆಲ್ಲ ದುಡಿತಿದ್ದಲ್ಲ, ಸುಮ್ಮನೆ ಕೂತ್ಕೊಂಡು ಸ್ವಲ್ಪ ತೆಗಿದಾಗಲೇ ಕೂತ್ಕೊಂಡು ಕಾಲ ಕಳ್ದಿ ಅಂತ ಹಂಗಂದಿದ್ದ ಕತೆ ಬಿಡು. ನೀನು ಹೋಗ್ದ ಸಿಕ್ಕಿಲ್ಲ, ಹೋಗ್ದ ಸಿಕ್ಕಿಲ್ಲ, ಆರಾಮಾಗಿರಪ್ಪ. ನನಗೆ ಹಾಕಿಲ್ಲ ಕಣಪ್ಪ ಇನ್ನು. ಅಯ್ಯೋ, ನಾನುವೇ ಹಂಗಿಂದ ಈ ಕಂಟ್ಲುವೆ ಕೆಲಸ ಕೆಲಸ ಅಂತ ಕೆಲಸ ಮಾಡಿ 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 ಸಾಕಾದಂಗೆ ಆಗದೆ ನನಗಂತೂ ಮಗ. ನೀನು ತಪ್ಪು ತಿಳ್ಕೊಂಡು ಸಿಕ್ಕಿದ್ರೆ ನನ್ನ ಬಂಗ ಗಿಂಗಕ್ಕೆ ಹೋಯ್ಕಿಲ್ಲ ಕಣ ನನಗೆ ಅಂತ ಸಾಕಾದಂಗೆ ಆಗದೆ. ಇಲ್ಲಿ ಗಂಟ ದುಡ್ದಿರೋದು ಸಾಕಾಕು, ಇನ್ನೇನು ದುಡಿಬೇಕು ಏನು ಅತ್ತಾಗೆ. ಸರಿ, ಹೋಗೋದೆಲ್ಲ ಹೋಯ್ತೀನಿ ಅಂದ್ರೆ ಸರಿ ಆಯಿತು ಕಣಪ್ಪ.
ಸರಿ, ನಿಮಗೆ ಸ್ವಲ್ಪ ಬುದ್ಧಿ ಇಲ್ವಾ ನಿಮಗೆ? ಏನು ಮಾಡಬೇಕು ಅನ್ಕೊಂಡಿದ್ದೀರಾ ನೀವು? ಅಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಹೇಳಿ?
ಯಾಕೆನೇ, ಏನಾಯಿತು?
ಅಲ್ಲ ರೀ, ಅತ್ತೆಗೆ ಲೋನ್ ತಗೊಂಡು ಜಾನಕಿ ಅಮ್ಮನ ಕೊಟ್ಬಿಡಿ ಅಂತ ಹೇಳಿದ್ರಲ್ಲ, ಅದು ಅಂಥ ಅವಶ್ಯಕತೆ ಏನಿತ್ತು? ನೀವೇನಕ್ಕೆ ಹಿಂಗೆ ಮೂಗ್ ತೋರ್ಸ್ಕೊ ಹೋಗ್ತಾ ಇದ್ದೀರಾ? ಏನಕ್ಕೆ ಬೇಕಾಗಿತ್ತು ಹೇಳಿ ಇವೆಲ್ಲ? ಅವ್ರು ಇಸ್ಕೊಂಡಿದ್ದಾರೆ, ಅವ್ರು ತೀರ್ಸ್ಕೊಳ್ಳೋದು ಗೊತ್ತಿಲ್ವಾ? ನೀವು ನೀವೇನು ತೀರ್ಸ್ಕೊಡ್ಬೇಕಾ ನೀವು? ಅವ್ರಿಗೂ ಎಲ್ಲ ಗೊತ್ತು, ಏನು ಗೊತ್ತಿಲ್ಲದೇ ಏನೂ ಇಲ್ಲ.
ಅಯ್ಯೋ, ಅದಾ ನನ್ನ ದಡ್ಡನ ನೋಡು, ಈಗ ಅಪ್ಪ ಕೆಲಸಕ್ಕೆ ಹೋಯ್ತಾರ, ಸುಮ್ಮನೆ ಅಲ್ಲಿ ಕೂತ್ಕೊಂಡು ಕಾಲ ಕಳಿತಾವನೆ. ಆ ಜವಾಬ್ದಾರಿ ಬರ್ತದೆ, ಚೀಟಿ ಕಟ್ಕೊಂಡು ಹೋಗ್ಲಿ ಬಿಡು ಅದಕ್ಕೆ ಕತೆ. ಅದಲ್ದೇ ನೀನು ಬೇರೆಯಾ ನನಗೆ ದೀಪಾವಳಿಗೆ ಶಾಪಿಂಗ್ ಹೋಗ್ಬೇಕು ಅಂತಿದ್ದಲ್ಲ, ದುಡ್ಡಿಲ್ವಲ್ಲ ಹೆಂಗೆ ಮಾಡೋದು ಅಂದ್ಕೊಂಡಿದ್ದೆ. ಅದಕ್ಕೆ ಈಗ ಅವು ಅವು ಅವ್ರಿಗೆ ಒಂದು ಐವತ್ತೈದು ಸಾವಿರ ಹೂನ್ಗೆ ಅದು ಜರ್ಕೊಂಬಂದು ಕೊಡೋಕ್ಕೆ ಇನ್ನು ನಲ್ವತ್ತೈದು ಸಾವಿರ ರೂಪಾಯಿ ಮಿಕ್ತದೆ. ನೀನು ಕೊಡ್ತೀನಿ ಬಿಡು, ಏನೋ ತಗೋಬೇಕು ಅಂತಿದ್ದಲ್ಲ ತಗೊಳ್ವೆ.
Thanks ರೀ. ಅಯ್ಯೋ, ನಾನು ಆವಾಗ್ಲಿಂದ ಕೇಳ್ತೆ ರೀ, ಒಂದು ಸುಮಾರಾಗಿರೋದು ಒಂದು ರಿಂಗ್ ತಗೊಡ್ರಿ. ಎಲ್ಲರ ಹತ್ರನೂ ತೋರಿಸ್ಕೋಬೇಕು, ಸ್ಟೇಟಸ್ಗೆ ಹಾಕಿ ಎಲ್ಲರೂ ಉರ್ಸ್ಬೇಕು ರೀ, ಪ್ಲೀಸ್ ರೀ.
ಅಯ್ಯೋ, ಏನು ಚಿನ್ನ ಏನು ಕಮ್ಮಿ ರೇಟೇನೆ? ನಲ್ವತ್ತೈದು ಸಾವಿರಕ್ಕೆ ಏನು ಚಿನ್ನ ಬರುತ್ತೆ?
ಅಯ್ಯೋ, ಇವಾಗೇನು ಆ, ಮೂರು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮ್ಗೆ ಉಂಗುರ ಚೆನ್ನಾಗಿರುತ್ತೆ ಕಣ್ರಿ. ಆ, ತಗೊಳ್ರಿ ಪ್ಲೀಸ್ ಕಣ್ರಿ. ನನಗೆ ಉರ್ಸ್ಬೇಕು ಎಲ್ರಿಗೂ, ದೀಪಾವಳಿ ಗಿಫ್ಟ್ ಕೊಟ್ಟವ್ರೆ ನಮ್ಮ ಯಜಮಾನ್ರು ಅಂತ, ಪ್ಲೀಸ್ ರೀ.
ಸರಿ ಬಿಡಿ, ಆಯಿತು ತಗೊಳ್ಳಿವಂತೆ.
Thanks ರೀ, ನೀವು ಎಷ್ಟೊಂದು ಒಳ್ಳೆಯವರು ರೀ. ಮಾತ್ರ ಈ ಸಂಘದ ದುಡ್ಡಂತೂ ನೀವು ಯಾವುದೇ ಕಾರಣಕ್ಕೂ ಕಟ್ಟಬೇಡಿ, ಕಟ್ಟಿ ತೀರಿಸ್ಕೊಳ್ಳಿ ಬಿಡಿ. ಅತ್ತೇನು ಕೆಲ್ಸಕ್ಕೆ ಹೋಗ್ತಾರೆ, ಒಂದು ರೂಪಾಯಿ ದುಡ್ಡು ಕೊಡಲ್ಲ, ಎಲ್ಲ ನೀವೇ ಮಾಡ್ತೀರಾ.
ನನ್ನ ದಡ್ಡ ಬಡ್ಡೆಯಿಂದ ಹತ್ತಿರ ಸಿಕ್ಸ್ ಸೇರಿಕ ಸುಮ್ಕಿರು. ನಮ್ಮ ಕಡೆ ನಲ್ವತ್ತೈದು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ಲಿ. ಏನು ಬಡ್ಡಿ ಹಾಕ್ಲಿ, ನಮಗೇನು ಆದಾಯ ಮಾಡಿಕೊಟ್ಟಿಲ್ಲ. ಅಲ್ಲ, ನಮ್ಮ ಅಪ್ಪಡೇದ ಬಾಕಿ ಟೈಮಲ್ಲಿ ಚೆನ್ನಾಗಿ ಕೆಲ್ಸಕ್ಕೆ ಹೋಯ್ತಿದ್ದೆ. ಈಗ ರೆಸ್ಟ್ ತಗೋಬೇಕಂತ ಏನೋ ಹತ್ತು ಲಾಖ ಹತ್ತು ಎಕರೆ ಜಮೀನು ಸಂಪಾದನೆ ಮಾಡಿ ಮುಡ್ಬಿಟ್ಟವನಲ್ಲ, ಬೇಕಾದಂಗೆ ದುಡ್ಡು ಸಂಪಾದನೆ ಮಾಡಿ ಗುಡ್ಡೆ ಹಾಕೋನಲ್ಲ, ಅದಕ್ಕೆ ಅವನು ರೆಸ್ಟ್ ತಗೋಬೇಕಂತೆ. ರೆಸ್ಟ್ ದರ್ದ್ರ ಬಡ್ಡೆ ಇದ್ನೇನ ಇರು, ನಾನೇ ಕಟ್ಟಕ್ಕೆ ಹೋಗೋಣ ನಾನು. ಚೀಟಿ ಕಟ್ಟಕ್ಕಿಲ್ಲ ಕತೆ, ಕಟ್ಕೊಂಡು ಹೋಗ್ಲಂತೆ. ಆಟಿಗೆ ಒಂದು ಎರಡು ತಿಂಗಳು ಕೊಡ್ತೀನಿ, ಅದಾದ್ಮೇಲೆ ಕಟ್ಕೊ ಹೋಗ್ಲಿ ಬಿಡು.
ಸರಿ ರೀ, ಹಾಗೆ ಮಾಡಿ. ಒಂದು ತಿಂಗಳು ಕಟ್ಟಲೇಬೇಡಿ ಬಿಡಿ. ಆ, ದುಡ್ಡಿಲ್ಲ ಅಂತ ಅಂತ ಅನ್ನಿ, ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂದ್ರೆ ಆಯಿತು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಸದ್ಯಕ್ಕೆ ಹೇಗೋ ನನಗೆ ದೀಪಾವಳಿ ಗಿಫ್ಟ್ ಸಿಕ್ತಲ್ಲ, ನನಗೆ ಅಷ್ಟೇ ಖುಷಿ ರೀ.
ಸರಿ ಸರಿ, ನೀನು ತಲೆಗೆಡ್ಸ್ಕೊಬೇಡ, ಹೋಗು ತಗೊಳ್ಳಿ ಮತ್ತೆ.
ಲೋ ಮಗ, ಹೋಗಿದೆ ಕಲೆ.
ಹೋಗಿದಾ?
ಕಲೆ ಹೋಗ್ಬಿಟ್ಟು ಬರ್ಸ್ಬಿಟ್ಟು ಬಂದೆ. ಅಮ್ಮ ಕಣಪ್ಪ, ಆಮೇಲೆ ನಾನು ಸಿಕ್ಸ್ಬಿಟ್ಟಿಯೇ.
ನಾನು ಸಿಕ್ಸ್ಬಿಟ್ಟು ಆಮೇಲೆ ನನ್ನ ಅಳ್ಳಂಗೆ ಮಾಡ್ಬಿಟ್ಟು ತಮ್ಮಯ್ಯ ಕಟ್ಕೊಂಡು ಹೋಯ್ತೀನಿ ಅನ್ಬೇಕು. ತಿಂಗಳಿಗೆ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಕಟ್ಬೇಕಂತೆ, ನಾಲ್ಕು ನಾಲ್ಕೂವರೆ ವರ್ಷ ಕಂತು ಬೀಳ್ತದಂತೆ.
ತಲೆಗೆಡ್ಸ್ಕೊಬೇಡ ಬಿಡು, ನಾನು ಕಟ್ಕೊತೀನಿ ಅಂತ ಹೇಳಿಲ್ವಾ, ತಕೊಡು. ಬಾಕಿ ದುಡ್ಡು ಆಯ್ತಲ್ಲ ನಲ್ವತ್ತೈದು ಸಾವಿರ, ಅದನ್ನ ಇವಳು ಕೈಲಿ ತಂದು ಕೊಟ್ಬಿಡು, ಇವಳು ಇಟ್ಟಿರ್ತಾಳೆ, ನಾನು ಇಸ್ಕೊತೀನಿ.
ಹ್ಞೂ ಸರಿ ಸರಿ, ಹೆಂಗೋ ನಿನ್ನ ಧೈರ್ಯದ ಮೇಲೆ ತಗೋತೇನೆ ಕಣಪ್ಪ. ಆಮೇಲೆ ನಮ್ಮ ನಮ್ಮ ಕೆಲಸ ಪಲ್ಸಕ್ಕೆ ಈಗ ಅಪ್ಪನೂ ಕೆಲ್ಸಕ್ಕೆ ಹೋಯ್ತಿಲ್ಲ, ನಾನು ಹೋಯ್ತಿಲ್ಲ. ನಾನು ಒಂದೊಂದು ದಿವಸ ಹೋಯ್ತೀನಿ, ಅದು ಯಾತಕ್ಕೂ ಸಾಕಾಕಿಲ್ಲ, ಒಂದು ಎರಡಕ್ಕೆ ಪಲಡ್ಕೆ ಆಯ್ತದ ಅಷ್ಟೇ. ಆಮೇಲೆ ಇವರು ಕವಿತ್ನೂರು ಅಲ್ಲಿ ಹೋಗಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಇನ್ನು ನೀನು ಕಟ್ಕೊ ಹೋಯ್ತೀನಿ ಅಂದ್ರೆ ತಗೋತೀನಿ, ಇಲ್ಲ ತಗೊಳಕಿಲ್ಲ ಕಲ ಹೇಳ ಈಗಲೂ.
ನನ್ನ ಮೇಲೆ ನಂಬಿಕೆನೇ ಇಲ್ಲ ನಿನಗೆ?
ಅಯ್ಯೋ ನಿಮ್ಗೆ ಪ್ರಶ್ನೆ ಅಂತ ಅಲ್ಲ ಕಣಪ್ಪ, ಕಟ್ನಿಲ್ಲ ಅಂದ್ರೆ ಬುಡಕಿಲ್ಲ ಕಲ ಅವರು ಮನೆ ಬಕ್ಲ ನಿಂತ್ಕೊಂಡು ಮಾನ ಮರೋದಿ ಕಳಿತಾರೆ ಆಮೇಲೆ.
ನೀನೇನು ತಲೆಗೆಡ್ಸ್ಕೊಬೇಡ ಬಿಡು, ನಾನು ಕಟ್ಕೊ ಹೋಯ್ತೀನಂತೆ, ನಾನು ಕಟ್ಟಕ್ಕಿಲ್ಲ ಅಂತ ಹೇಳಿದ್ದೀನ? ಸುಮ್ಮನೆ ಯಾಕೆ ಇಲ್ದೋದಿಲ್ಲ ಮಾತಾಡ್ತೀಯಾ? ಸುಮ್ಮನೆ ಒಳ್ಳೆ ಹೇಳಿದ್ದೆ ಹೇಳಿ ನಾನು ಟಾರ್ಚರ್ ಕೊಡ್ಬೇಡವ ನೀನು.
ಸರಿ ಬಿಡಪ್ಪ, ಆಯ್ತು. ಇಷ್ಟು ಹೇಳಿದ್ಮೇಲೆ ನಂಬಿಕೆ ಮನ್ಸಂಗೆ ಸರಿ ಬಿಡು. ತಾಯಿ ಏನು ಮಾಡ್ತಿದ್ದೆ ಅಡುಗೆ? ಅದೇ ಅತ್ತೆ, ನಿಮಗೆ ಫೇವ್ರೇಟ್ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಅಯ್ಯೋ ನುಗ್ಗೆಕಾಯಿ ಸಾರು ಮಾಡಿದ್ದೀಯಾ? ಹಿಟ್ಟು ಮಾಡ್ದೆ? ಹ್ಞೂ ಅತ್ತೆ, ಹಿಟ್ಟು ಮಾಡಿ ಹಾಟ್ ಬಾಕ್ಸ್ ಹಾಕಿದ್ದೀನಿ, ಮುದ್ದೆ ಮಾಡಿ ಹಾಕೊಡ್ಲಾ? ಬೇಡ ಕಣವ, ಬೇಡ ಕತೆ, ಆಮೇಲೆ ಉಣ್ತೀನಿ ಸುಮ್ಕಿರು. ನಿಮ್ಮ ಮಾವೆಲ್ಲೋಯ್ತು?
ಓ ಅಪ್ಪ ಇಲ್ಲ ತಗೋ ಹೋಯ್ತು ಕಣವ, ಅವ್ನು ಕೂತ್ಕೊಂಡು ಕಾಲ ಕಳೆದು ಚಂದವಾ ಕೆಲಸ ಕಳ್ಸು, ಅಲ್ಲಿ ಇಲ್ಲಿ ಹೋಟ್ಲು ಅಂಗಡಿ ಕೂತ್ಕೊಂಡು ಕಾಲ ಕಳೀದಾರೇನು?
ಅಯ್ಯೋ ಬಾಯ್ ಗುಂಡಕ ಹೇಳಿ ಹೇಳಿ ಸುಸ್ತಾಗ್ತದೆ ಹೊಲ, ಯಾರು ಮಾಡ್ಕೊಳ್ಳಿ, ಅವ್ರಿಗೆ ಹೇಳಕ್ಕಾಯ್ತಿಲ್ಲ ಕಣ.
ಹೇಳ್ನೀರಂದ್ರೆ ಅದದ ಅಷ್ಟು ಇಷ್ಟು ಮಾಡ್ಬೇಕು ತಾನೆ.
ಅಯ್ಯೋ ಮಗ, ನನ್ನ ಮಾತೆಲ್ಲ ನಾ ಬೇಜಾರು ತಿಳ್ಕೊಬೇಡ. ನಿಮ್ಮ ಅಪ್ಪ ಆಗ್ರಿಂದ ಕೆಲಸ ಮಾಡಿ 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 ಸಾಕಾದಂಗೆ ಆಗನೆ. ಏನೋ ಈ ಕುತ್ಕೊಂತಿನೋ ಯೋಗ ಬಂದದೆ, ತಂದಾಗ್ತಾ ಇದೆಯೇ, ಅಚ್ಚುಕಟ್ಟಾಗಿ ಉಣ್ಕೊತೀನಿ ಕಾಲ ಕಳೀಲಿ ಸುಮ್ಮನಿರಪ್ಪ. ಇನ್ನೇನು ಮಾಡಿ ಅತ್ತಗೆ? ಅಯ್ಯೋ ಬಿಡ್ರಿ ಮಾವ, ಇರ್ಲಿ ಬಿಡಿ ಮನೆ ಹತ್ರ ಪಪ್ಪ, ಮಾವ ಆರಾಮಾಗಿ ಇರ್ಲಿ ಬಿಡಿ ಪಪ್ಪ.
ಓಹೋ ಅತ್ತೆ ಮಾವನ ಕಡೆ ಪರವಾಗಿಸ್ಕೊ ಬಂದ್ಬಿಡ್ತಾಳೆ ನೋಡವ ನಿನ್ನ ಸೊಸೆಯ.
ಅಯ್ಯೋ ನನ್ನ ಸಾಸ ಚಿನ್ನಕಲ್ಲ, ಅದರಲ್ಲೇನು ನನ್ನ ಸಾಸ ಚಿನ್ಮಯ. ಅದೇ ಬನ್ನಿ ಊಟ ಮಾಡಿ. ನೋಡಿ ಆ ಗ್ಯಾಸ್ಟ್ರಿಕ್ ಆಗುತ್ತೆ, ಯಾರು ಇಷ್ಟೊತ್ತಾಗಿದೆ, ಊಟ ಮಾಡಿ ಅತ್ತೆ. ಮಾಡ್ತೀವಿ, ಮಾವ ಬಂದ್ಬಿಡ್ಲಿ, ಹೋಗವ ಹೋಗು, ಮಾಡ್ತೀವಂತೆ ಹೋಗು.
ಟೈಮ್ ಟೈಮ್ ಊಟ ಮಾಡವ, ನೀನೇನೇ ಗಾಡಿ ನೀನು ಗ್ಯಾಸ್ಟ್ರಿಕ್ ಮಾಡ್ಕೊಬೇಡಿ, ಮೇಲೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊ ಚೆನ್ನಾಗಿರಿ.
ಸರಿ ಕಣ ಮಗ, ಸರಿ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.